ರಾಜ್ಯ ವಿಧಾನಸಭೆಯ ಸಭಾಪತಿ ಕ್ಷೇತ್ರದ ಶಾಸಕರಾಗಿರುವಂತಹ ಯುಟಿಕಾದರ್ ಅವರ ಸೂಚನೆಯ ಮೇರೆಗೆ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ನರಿಂಗಾನ ಗ್ರಾಮ ಪಂಚಾಯತ್ ಕಚೇರಿ ವಟಾರದಲ್ಲಿ ನವೆಂಬರ್ ಹದಿನಾರರಂದು ಶನಿವಾರ ನಡೆಯಲಿದೆ ಎಂದು ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷ ನವಾಜ್ ನರಿಂಗಾನ ಹೇಳಿದರು ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರ ತನಕ ಉಳ್ಳಾಲ ಹಾಗೂ ಬಂಟ್ವಾಲ ತಾಲೂಕಿನ ಎಸ್ಸಿ ಎಸ್ಟಿ ಕುಂದು ಕೊರತೆ ಸಭೆ ಹಕ್ಕುಪತ್ರ ವಿತರಣೆಗೆ ಬಾಕಿ ಇದ್ದವರಿಗೆ ಹಕ್ಕುಪತ್ರ ವಿತರಣೆ ಪಂಚಾಯತ್ ಕಚೇರಿ ಆವರಣದಲ್ಲಿ ಅಳವಡಿಸಿದಂತಹ ಇಂಟರ್ ಲಾಕ್ ನಿರ್ಮಿಸಿದ ಮುಖ್ಯದ್ವಾರ ಉದ್ಘಾಟನೆ ಗುಡಿಸಲು ಮುಕ್ತ ಗ್ರಾಮ ಯೋಜನೆಯಡಿಯಲ್ಲಿ ಪದ್ಮಾವತಿ ಎಂಬ ಪರಿಶಿಷ್ಟ ಜಾತಿಯ ಮಹಿಳೆಗೆ ಸುಮಾರು ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದಂತಹ ತಾರಸಿ ಮನೆ ಯುಟಿಕೆ ಕುತಿರದ ಕಿ ಹಸ್ತಾಂತರ ಸ್ವಚ್ಛತಾ ರಾಯಭಾರಿ ಶೀನಶೆಟ್ಟಿಯವರ ನೇತೃತ್ವದಲ್ಲಿ ಶೂನ್ಯ ಕಸ ಮುಕ್ತ ಗ್ರಾಮಕ್ಕೆ ಚಾಲನೆ ಹಾಗೂ ಕಳ್ಳರಕೋಡಿ ಶಾಲೆಯಲ್ಲಿ ನಿರ್ಮಿಸಿದ ಮೂರು ಕೊಠಡಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದೆ ಎಂದರು ಮಧ್ಯಾಹ್ನ ಒಂದು ಮೂವತ್ತರಿಂದ ಜನಸಂಪರ್ಕ ಸಭೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆಯಲಿದ್ದು ಮತದಾರ ಪಟ್ಟಿಗೆ ನೋಂದಣಿ ಗ್ಯಾರಂಟಿ ಯೋಜನೆ ಸಮಸ್ಯೆಗಳ ಪರಿಹಾರ ಪಡೆದರ ಚೀಟಿ ಸಮಸ್ಯೆ ಪರಿಹಾರ ಆಧಾರ್ ನೋಂದಣಿ ತಿದ್ದುಪಡಿ ಸೇರಿದಂತೆ ನರಿಂಗಾನ ಗ್ರಾಮದ ಜನಸಾಮಾನ್ಯರ ಸಮಸ್ಯೆಗೆ ತಕ್ಷಣ ಪರಿಹಾರ ಸಿಗಲಿದೆ ಎಂದರು ಪತ್ರಿಕಾಗೋಷ್ಠಿಯಲ್ಲಿ ಪಂಚಾಯತ್ ಸದಸ್ಯರಾದ ಮುರಳೀಧರ ಶೆಟ್ಟಿ ಮೋರ್ಲಾ ರೆಹಿಮಾನ್ ಚಂದಹಿತ್ಲು ಹಾಗೂ ಸಲೀಂ ಪೊಟ್ಟೋಳಿಕೆ ಉಪಸ್ಥಿತರಿದ್ದರು ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಹಾಗೂ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಯು ಟಿ ಕರ ಸರ್ ಅವರೊಬ್ಬರು ಸೂಚನೆಯ ಮೇರೆಗೆ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಸಭೆಯನ್ನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ದಿನಾಂಕ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ನಾವು ಆಯೋಜನೆ ಮಾಡಿದ್ದೇವೆ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆಯ ಯಶಸ್ಸಿಗೋಸ್ಕರ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅವತ್ತು ಶನಿವಾರದಂದು ಮಧ್ಯ ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಉಳ್ಳ ತಾಲೂಕು ಮತ್ತು ಬಂಟ್ವಾಳ ತಾಲೂಕು ಎಸ್ ಟಿ ಇದರ ಕುಂದುಕೊರತೆ ಸಭೆಯು ಕೂಡ ಹರಿಗಾನ ಗ್ರಾಮ ಪಂಚಾಯತ್ ವತಿಯಲ್ಲಿ ನಡೆಯಿದೆ ಅದೇ ರೀತಿ ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ನೂರಕ್ಕಿಂತಲೂ ಅಧಿಕ ಒಂದು ಹಕ್ಕುಪತ್ರ ಕೊಡ್ಲಿಕ್ಕಿದ್ದು ಕಳೆದ ಮೂರು ತಿಂಗಳ ಮುಂಚೆ ನಮ್ಮ ತುಕ್ಕೋಟಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತರ ಕೊಟ್ಟಿದ್ದೆವು ಆ ನಂತರ ಉಳಿದ ಹಕ್ಕುಪತ್ರವನ್ನು ಈಗಾಗಲೇ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸ್ಪೀಕರ್ ಅಂತ ಅವರು ವಿತರಣೆ ಮಾಡಲಿದ್ದರೆ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನ ಒಂದು ಮುಖ್ಯ ದ್ವಾರದ ಒಂದು ಉದ್ಘಾಟನೆ ಅದೇ ರೀತಿ ಗ್ರಾಮ ಪಂಚಾಯತಿನ ಹೊರಗಡೆ ಮಾಡಿದೆ ಉದ್ಘಾಟನೆ ನಮ್ಮ ಒಂದು ಬೆಳಗ್ಗಾನ ಗ್ರಾಮದ ಗುಡಿಸಲು ಮುಕ್ತ ಗ್ರಾಮ ಎಂಬ ಘೋಷಣೆಯನ್ನು ನಾವು ಮಾಡಿದ್ದೇವೆ ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪದ್ಮಾವತಿ ಎಂಬ ಒಂದು ಎಸ್ ಸಿ ಮಹಿಳೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಹೆಚ್ಚೆ ಒಂದು ಗುಡಿಸಲು ವಾಸಿಯಾಗಿದ್ದರು ಕುಡಸಿನಲ್ಲಿ ಮಹಿಳೆ ಅವರಿಗೆ ನಾವು ಒಂದು ಸುಮಾರು ಎಂಟು ಲಕ್ಷ ಒಂದು ಮನೆಯನ್ನು ನಿರ್ಮಾಣ ಮಾಡಿದೆ ಯು ಟಿ ಕಿಟಿ ಅಂತ ಹೇಳಿ ಈ ಒಂದು ಮನೆಯ ಕಾಮಗಾರಿ ಕೂಡ ಪೂರ್ಣಗೊಂಡಿದ್ದು ಶನಿವಾರದಂದು ಮಧ್ಯಾಹ್ನ ಎರಡು ಗಂಟೆ ಮಾನ್ಯ ವಿಧಾನಸಭಾಧ್ಯಕ್ಷರು ನಮ್ಮ ಶಾಸಕರ ನಿರ್ತದಿಂದ ಕೊಡುವಂತಹ ಕಾರ್ಯಕ್ರಮ ಕೂಡ ಒಂದು ಇದೆ ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯಿತಿಗೆ ಪ್ರಾಥಮಿಕ ಶಾಲೆ ಕಲರ್ಕೊಳ್ಳಿ ಇದರ ಒಂದು ಮೂರು ತರಗತಿ ಕೊಠಡಿ ಕೂಡ ಮಳೆಗಾಲ ಮಳೆಗಾಲದಲ್ಲಿ ಶಿಬಿರಾವಸ್ಥೆ ಇರುವುದನ್ನು ಶಾಸಕರು ಕಂಡು ತಕ್ಷಣವೇ ಅವರು ಮೂರು ಕೊಠಡಿಯ ಅನುದಾನವನ್ನು ಬಿಡುಗಡೆ ಮಾಡಿ ಈಗಾಗಲೇ ಅದರ ಕಾಮಗಾರಿ ಪೂರ್ಣಗೊಂಡಿತ್ತು ಅದನ್ನು ಕೂಡ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಅದೇ ರೀತಿ ನಮ್ಮ ಅರಿಗಾಲ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ಮತ್ತು ಅವರ ಸಹಭಾಗಿತ್ವದಲ್ಲಿ ಜನಸಂಪರ್ಕ ಸಭೆಯು ಕೂಡ ಅವತ್ತೆ ಮಧ್ಯಾಹ್ನ ಒಂದು ಮೂವತ್ತರಿಂದ ನಡೆಯಲಿದೆ ಈ ಒಂದು ಜನಸಂಪರ್ಕ ಸಭೆಗೆ ಮಾನ್ಯ ಎ ಸಿ ಅವರು ಬರಲಿಕ್ಕಿದ್ದಾರೆ ಅದೇ ರೀತಿ ಇಒ ತಹಸೀಲ್ದಾರ್ ಅವರು ಆಹಾರ ಇಲಾಖೆಯ ಡಿಡಿ ಡಿ ಎಲ್ ಆರ್ ಹಾಗೂ ಸಿ ಡಿ ಪಿ ಯು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಾಗೂ ಎಲ್ಲ ಇಲಾಖೆಯ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ ಗ್ರಾಮಸ್ಥರ ಏನು ಸಮಸ್ಯೆ ಇದೆ ಅದನ್ನು ಸ್ಪೀಕರ್ ಅವರ ಸಮ್ಮುಖದಲ್ಲಿ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಅಲ್ಲೇ ಒಂದು ಉತ್ತೀರ್ಣ ಮಾಡುವಂತಹ ಕಾರ್ಯಕ್ರಮ ನಮ್ಮ ಶಾಸಕರ ಒಂದು ಕನಸಿನ ಕಾರ್ಯಕ್ರಮ ಜನಸಂಪರ್ಕ ಸಭೆ ಗ್ರಾಮದ ಪ್ರತಿ ಒಬ್ಬ ವ್ಯಕ್ತಿಯು ಕಟ್ಟೆ ಕಡೆ ವ್ಯಕ್ತಿಯು ಕೂಡ ಯಾವುದೇ ಸರ್ಕಾರದಿಂದ ಸಿಗುವಂತ ಸೌಲಭ್ಯದಿಂದ ವಂಚಿಸಲಾಗ್ತು ಅವರಿಗೆ ಸರ್ಕಾರದಿಂದ ಏನು ಸೌಲಭ್ಯ ಇದೆಯೋ ಆ ಸೌಲಭ್ಯವನ್ನು ಅವರು ಹೊರಗೆ ಪಡೆದುಕೊಳ್ಳಬೇಕು ಅವರಿಗೆ ಅನಭಾವ್ಯ ತಗ್ಬೇಕು ಎಂಬ ನಮ್ಮ ಶಾಸಕರ ಒಂದು ಕನಸು ಅದನ್ನು ವ್ಯಕ್ತ್ಯಕ ಮಾಡಲು ಎರಡೇ ಸಮಸ್ಯೆ ಇದ್ದರೂ ಕೂಡ ತಕ್ಷಣವೇ ಅವ ಒಂದು ಜನಸಂಪರ್ಕ ಸಭೆ ನೀಡುವುದರ ಮೂಲಕ ನಮ್ಮ ಹರಿಗಮಠ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕಂಡುಕೊಳ್ಳುವ ಒಂದು ಕಾರ್ಯಕ್ರಮ ಕೂಡ ಅವರಿಗೂ ಇದೆ ಅದೇ ರೀತಿ ನಮ್ಮ ಇಪ್ಪತ್ತ್ಮೂರನೇ ತಾರೀಖಿನಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಟ್ಟ ಒಂದು ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಒಂದು ಅತ್ಯುತ್ತಮವಾದಂತಹ ಕೆಪಿಎಸ್ ಗೆ ಕಟ್ಟಡವೊಂದು ಕೇವಲ ನಾವು ನಮ್ಮ ಶಾಸಕರು ಒದಗಿಸಿಕೊಟ್ಟಿದ್ದು ಅದರಲ್ಲೂ ಕೂಡ ಕಾಮಗಾರಿ ಪೂರ್ಣಗೊಂಡಿದೆ ಅದರ ಉದ್ಘಾಟನೆಯು ದಿನ ಇಪ್ಪತ್ತೊಂದರ ನಡೆಯುತ್ತಿದೆ ಅದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ಮಂಟಪದಲ್ಲಿ ನಡೆಯುತ್ತೆ ಅದರ ಉದ್ಘಾಟನೆ ಕಾರ್ಯಕ್ರಮ ಕೂಡ ಅವತ್ತೇ ಹೀಗೆ ನಮ್ಮ ನರಿಗಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಯೋಜನೆಗೆ ನಮ್ಮ ಶಾಸಕರಾದ ಯು ಟಿ ಖಾದರ್ ಅವರು ಅನುದಾನವನ್ನು ನೀಡಿದ್ದಾರೆ ಹಲವಾರು ಕಾಂಕ್ರೀಟ್ ರಸ್ತೆಗಳು ಹಾಗೂ ಹಲವಾರು ಕಾಮಗಾರಿಗಳಿಗೆ ಈಗಾಗಲೇ ಅನುದಾನ ಒದಗಿಸಿಕೊಟ್ಟು ಇದೆಲ್ಲರ ಉದ್ಘಾಟನೆ ಕೂಡ ಹೊಂದಿದೆ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪತ್ರಕರ್ತರ ನಿಮ್ಮೆಲ್ಲರನ್ನೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಈ ಒಂದು ಜನಸಂಪರ್ಕ ಸಭೆಯನ್ನು ಯಶಸ್ವಿಗೊಳಿಸಿ ನಮ್ಮ ಗ್ರಾಮಸ್ಥರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಮ್ಮೆಲ್ಲರ ಸಲಹೆ ಸಹಕಾರವನ್ನು ಯಾಚಿಸಿಕೊಳ್ಳುತ್ತಾ ನಮ್ಮ ಮಾತ್ರ ಮುಖಯಿಸಿದೆ